ನೀವೆಲ್ಲರೂ ಕೂಡ ಎಷ್ಟು ನಿಮಗೆ ಶಕ್ತಿ ಇದೆಯೋ ಅಷ್ಟು ಶಕ್ತಿ ಮೀರಿ ವಂತಿಗೆಯನ್ನು ಕೊಡಬೇಕು. ಕಾರ್ಯಕರ್ತರ ವಂತಿಗೆಯಿಂದಲೇ ಈ ಭವನ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ನಾನು ಮೂರ್ತಿಗೆ ಮತ್ತು ವಿಜಯಕುಮಾರ್ಗೆ ಹೇಳ್ತೀನಿ, ಒಬ್ಬ ಒಳ್ಳೆ ಕಂಟ್ರಾಕ್ಟರ್ನ ಮಾಡಿ, ಕಂಟ್ರಾಕ್ಟರ್ ಒಳ್ಳೆ ಕಂಟ್ರಾಕ್ಟರು ಒಂದು ವರ್ಷದಲ್ಲಿ ಮುಗಿಬೇಕು. ಒಂದು ವರ್ಷದಲ್ಲಿ ಮುಗಿಸ್ಕೊಡ್ತಕ್ಕಂಥ ಕಂಟ್ರಾಕ್ಟರ್ ಇರಬೇಕು. ಯತೀಂದ್ರ ಅವರು ಸಂಚಾಲಕರಾಗಿದ್ದಾರೆ. ಕಟ್ಟಡ ಸಮಿತಿಗೆ ಸಂಚಾಲಕರು ಅವರು ಮತ್ತು ಅಧ್ಯಕ್ಷರುಗಳು. ನೀವೆಲ್ಲರೂ ಕೂಡ ಹೆಚ್ಚು ಶ್ರಮ ವಹಿಸಿ, ಮುತುವರ್ಜಿ ವಹಿಸಿ ಒಂದು ವರ್ಷದೊಳಗಡೆನೆ ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಸಹಕಾರಿಗಳಾಗಬೇಕು. ಕಾರ್ಯಕರ್ತರು ಕೂಡ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.